ಇವತ್ತು ಹೇಳ್ತಾನೆ ಯಾರಿಗೆ.
ಏನ್ ಮಾಡ್ತಾನ?
ಈಗೇನು ಹೇಳತ್ಯಾರು?
ಏನ್ ಹೇಳ್ತಾನೆ ಯವ್ವ?
ಏನು ಹೇಳ್ತಾರಪ್ಪ ಅಂದ್ರೆ,
ಹಾ ಹಾ, ಇವ್ ನೋಡಕ
ಇಲ್ಲ ನಾವು ಹೋಗ್ತಾ ಹೋಗ್ತಾ ನೀವು ಬರ್ತಾ ಬರ್ತಾ ಹೋಗೋದೈತ್ರಿ.
ಇವ್ ಯಾರು ಕೂಡ ಮಾತಾಡ್ತಾನೋ ಗೊತ್ತಿಲ್ಲ. ಬರ್ತೇವೆ ಬರ್ತೇವೆ ಇವ್ ಅಂತಾನ.
ಅವ ಬರ್ತಾ ಬರ್ತಾ ನಮಗೂ ಹೊಸವಾಗಿ ನಾವು ಹೋಗ್ತಾ ಹೋಗ್ತಾ ಆಗೈತಿ ನಮ್ಮದು ಬಿ.
ಹಾ, ನಾರಿ ನಾನಿ ನನ್ನರ ನಾನಿ ನನ್ನರ ನಾನಿ ನಾ ತಾ ನಾನಿ ನಾರಿ ನಾ.
ಬೀಡು. ಅದಕ್ಕೆ ಏನು ಹೇಳ್ತಾರಪ್ಪ ಅಂದ್ರೆ, ಅದಕ್ಕೆ ಹೇಳತ್ತೇರಿಪ್ಪ ಗಂಡ ಹಾಡೋರು.
ಏನ್ ಹೇಳ್ತಾರ ತಂಗಿ? ಹಾ, ಏನ್ ಹೇಳ್ತಾನು? ಹಿಂಗ್ಯಾಕೆ ಒಮ್ಮಕ್ಕಡ್ರೆ ತೆಲಿಗಿರಿ ಕೇಳ್ತಾನೆ.
ನರಿ ನರಿ.
ಅರೆ ಅಮ್ಮ ಬೋಲೆ ಬೇಟಾ, ಅಚ್ಚೆ ಸಂಜೆ ಬೋಲ್ ಬೋಲೋ, नहीं बोले तो मुर्चल की काड़ी ले तू. ನಡಿಲೇವ.
ಇದು ಅಲ್ಲದ ಗಂಡ ಹಾಡೋರು ಏನೇನ ಹೇಳ
ಹೇಳ್ತಾರೋ ಹೌದೇವ.
ತಮ್ಮ ಯಾರೋ ಹೋಗಿದ್ರಂದ್ರ ಕೇಳ್ರಿ ಆಗಿನ ಗಳಿಗ್ಯಾಗ ಯಾವ್ದೋ ಸಿನಿಮಾ ಬಂದಿತ್ತಮ್ಮ ತಮ್ಮ ಥಿಯೇಟರ್ ಅದೊಳಗ. ಜೀವನ ಮುಕ್ತಿ ಸಿನಿಮಾ ಬಂದಿತ್ತಂತ ಆಗಿನ ಗಳಿಗ್ಯಾಗ. ಏ ಸಿನಿಮಾ ನೋಡ್ಲಕ್ಕ ಹೋದಾರಲ್ಲಿ ದಗದ ಒಂದ ಆಗಿತ್ತಾಗ.
ಏನದು?
ಏ ಸಿನಿಮಾ ನೋಡ್ಲಕ್ಕ ಹೋದವ್ರೊಳಗ ಒಳಗ ಒಬ್ಬಾಗ ತಮ್ಮ ಜೀವ ಹೋಗಿತ್ತಂತ ಹೇಳ್ಯಾರಪ್ಪ. ಒಬ್ಬ ಮಾತ್ರ ಸತ್ತ ಬಳಿಕ ವಿಚಾರ ಒಂದ ಮಾಡ್ಯಾರ.
ಆಗ ಏನಂತ ಮಾಡ್ಯಾನ?
ಇದನ್ನ ಸತ್ತದ ಹೆಣ ಇಡಬೇಕಂದ್ರ ಯಾರಾದ್ರ ಮನಿಯಾಗ ಒಂದ ಮುದುಕಿ ಅಂಗಡಿ ತೆರ್ಕೊಂಡು ಕೂತಿತ್ತಂತ ಹಾದ್ಯಾಗ. ಅಲ್ಲಿ ಹೋಗಿ ಹೆಣ ಇಡ್ಬೇಕಂದ್ರ ಕೇಳ್ರಿ ಆವಾಗ. ಏ ಮುದುಕಿ ಹೊಳ್ಳಿ ಹೇಳಿತ್ತಂತ ಚಪ್ಪಲ ಇಡ್ರಿ ಕರೆ ನಿಮ್ಮ
ಮುದುಕಿ ಅಂತ
ನಿಮ್ಮ ಕಾಲಾಗಿನ ಮೆಟ್ಟ ಕಾಯತನ ಇದ್ರ ಆದ್ರ ಸತ್ತ ಹೆಣ ಇಡಬ್ಯಾಡ್ರಪ್ಪ ಅಂದ್ಳು ಆವ.
ಆವಾಗ ಆಗ
ಸತ್ತ ಹೆಣಕ ಕಿಮ್ಮತ್ತಿಲ್ಲ ಅಂತ ನನಗ ಹೇಳತಿ,
ಹೇಳ್ತಾನೆವ.
ತಮ್ಮ ಕಾಲಿನಕ ಕಿಮ್ಮತ್ತು ಕೊಡ್ತಾರಂದಿ ಜಗದಾಗ. ಸತ್ತ ಹೆಣಕ ಒಟ್ಟ ಕಿಮ್ಮತ್ತಿಲ್ಲ ಅಂತಿದಿ ನನಗ.
ಈ ಹೆಣದ ಸುದ್ದಿ ತಗದ ಕೊಡುವೆ ಬಸವಣ್ಣನ ಕೈಯಾಗ.
ನಿನ್ನ ಕೈಯಾಗ
ಏ ಕೌರವ್ರ ಒಳಗ ಒಂದ ದಗದಾಗಿತ್ತ ಕೇಳುವಾಗ.
ಏನಾಗೈತೆವ?
ಏ ದುರ್ಯೋಧನ ಒಂದ ದಗದ ಮಾಡಿದ್ದಾವ.
ಮಾಡಿದ ಆವಾಗ
ತಮ್ಮ ಮುತ್ಯ ಇದ್ದ ಗಾಂಧಾರ ದೇಶದ ರಾಡಿಯ ಒಳಗ.
ಒಳಗ ಆಗ
ಗಾಂಧಾರ ದೇಶದ ರಾಜ ಸುಬಲ ಅಂತ ಇದ್ದು.
ಆಗ ಹೌದ್ರಲ್ಲ.
ಇವ ಕೌರವ್ರ ಮುತ್ಯ ಇದ್ದ ಕೇಳ್ರಿ ಆವಾಗ. ದುರ್ಯೋಧನ ಜಗಳ ತೆಗಿಲಾಕ ಹೋಗಿದ್ದ ಗಾಂಧಾರ ದೇಶಕ್ಕ. ಅಲ್ಲಿ ಜಗಳ ತೆಗೆದ ಒಂದ ದಗದ ಮಾಡ್ಯಾನ ಆವಾಗ. ಏನ್ 100 ಮಂದಿ ಮಕ್ಕಳ ಇದ್ರ ಸುಬಲ ರಾಜಗ ಕೇಳ್ರಿ ಆಗ.
ಹೌದ.
ಈ ಅಪ್ಪನ ಹಿಡ್ಕೊಂಡ ಮಕ್ಕಳನ್ನ ತಗೊಂಡ ಹೋದ ಆವ.
ಆಗ
ತಮ್ಮ ಓದ ಇವ್ರನ್ನ ಎಲ್ಲ ಒಗದ ಹಾಳ ಗ್ವಾಡ್ಯಾಗ.
ಆಗ ಆಗ
ಹಾಳ ಗ್ವಾಡ್ಯಾಗ ಒಗದ ದುರ್ಯೋಧನ ದಿನ ಹೆಂಗ
ಹೆಂಗಾಯ್ತು ಮುಂದ?
ಬರೇ ಒಂದ ಮುಟ್ಟಿಗೆ ಅನ್ನ ಒಗಿಯತ್ತಿದ್ದ ಆವಾಗ. ಅದನ್ನ ಅಷ್ಟ ಹೆಂಗ ತಿಂದ ಬದಕತಾರೋ ಅದರಾಗ. 101 ಮಂದಿಗೆ ಪೂರೋಟ ಆಗ್ತಿದ್ದಿಲ್ಲೋ ಆವಾಗ. ಏ ಹೊಟ್ಟಿಗೆ ಅನ್ನ ನೀರ ಇರಲಾರ್ದಕ್ಕಾಗಿ ಮರಣ ಆದೋ.
ಹೌದವ.
ಏ ದಿನ ಒಂದ ಹೆಣದ ರಾಶಿ ಬೀಳ್ತಿದ್ದುವ.
ಆವಾಗ
ಆಗ ಎಲ್ಲಾರು ಗೋಳೆ ಮಾಡ್ಕೊಂಡು ಹೇಳ್ಯಾರ ಹೆಂಗ. ಎಲ್ಲ ಮಕ್ಕಳ ಕರೆದಾಗ ಸುಬಾಲ ಕೂತ ಹೇಳತಾನು,
ಏನಾಯ್ತವ?
ನಾವು ಬದುಕುದ ಮಾತ್ರ ನಿಶ್ಚಿತ ಇಲ್ಲ ಕೇಳೋ ಇದರಾಗ. ಇದನ್ನ ಸೇಡ ತೀರ್ಸ್ಕೊಲಾಕ ಒಬ್ಬನ ಬಿಡುನು ಹಿಂಬಾಗ. ತಮ್ಮ ಎಲ್ಲ ಮುಟ್ಟಿಗೆ ಅನ್ನ ಗೋಳೆ ಮಾಡಿ ಕುಡಿ ಈಗ. ಏ ಮನುಷ್ಯಾಗ ಒಂದ ಮುಟ್ಟಿಗೆ ಅನ್ನ ಗೋಳೆ ಮಾಡಿ ಶಕುನಿಗೆ ಕೊಡುವ.
ಹೌದವ.
ಅನ್ನ ಗೋಳೆ ಮಾಡಿ ಉಣಸತ್ತಿದ್ರ ಶಕುನಿಗ್ಯಾವ. ಆ ಶಕುನಿಗೆ ಸೇಡ ಕಾತು ಹೆಂಗ ಹೆಂಗ.
ಏನಾತಿಪ್ಪ?
ಏನಾಯ್ತವ?
ಸತ್ತ ಹೆಣಕ ಕಿಮ್ಮತ್ತಿಲ್ಲತ್ತ ಕಾಲನು ಮೆಟ್ಟಕ ಕಿಮ್ಮತ್ತೈತಿ ಖರೆ, ನಿಮ್ಮ ಸತ್ತ ಹೆಣಕ ಕಿಮ್ಮತ್ತಿಲ್ಲ ಅಂತ ಹೇಳತ್ಯಾರ.
ಹಾ ಹಾ ಬಸವರಾಜ ಹೇಳ್ತಾನೆ ಯವ್ವ.
ಹಂಗೆ ಹಂಗಿಲ್ಲಪ್ಪ.
ಹೆಂಗ್ಯವ?
ಸ್ವತಃ ಸುಬಾಲನ ಮಕ್ಕಳ 100 ಮಂದಿನ ಓದ ಹಾಳಗ್ವಾಡಿ ಒಳಗೆ ಹೋಗದಿದ್ದ ದುರ್ಯೋಧನ.
ಹೌದಲ್ಲ,
ದಿನನಿತ್ಯ ಮನುಷ್ಯಾಗ ಒಂದು ಮುಟ್ಟಿಗೆ ಅನ್ನ ಒಗಿತಿದ್ದ.
ಹೋಗಿದ್ದಾಗ
ಒಟ್ಟ ಜೀವ ತಡಿಲಿಲ್ಲ, ದಿವಸ ಒಂದು ಹೆಣದ ರಾಶಿ ಬೀಳಾಕತ್ತು.
ಹೌದ್ರಲ್ಲ,
ಅವಾಗ ರಾಜ ಕರೆದು ಹೇಳ್ತಾನೆ ಎಲ್ಲ ಮಕ್ಕಳಿಗೆ, ನೋಡು, ಇದು ಒಂದೊಂದು ಮುಟ್ಟಿಗೆ ಅನ್ನ ತಿಂದ್ರೆ ನಾವಂತೂ ಬದುಕಂಗಿಲ್ಲ, ಸಾಯಿದಂತೂ ಗ್ಯಾರಂಟಿ ಐತಿ.
ಏನಂತ ಹೇಳ್ತಾನೆ ಯವ್ವ? ಹಾ ಹಾ ಹೌದು, ಗ್ಯಾರಂಟಿ ಐತಲ್ಲ.
ಇದು ಎಲ್ಲ ಅನ್ನ ಗೋಳೆ ಮಾಡಿ ಸೇಡು ತೀರ್ಸ್ಕೊಲಾಕ ಕೌರವ್ರ ಮ್ಯಾಲ ಶಕುನಿನ ಬದುಕಲಾಕ ಬಿಡುನು, ಯಾರಿಗೆ ಶಕುನಿಗೆ ಬದುಕಲಾಕ ಬಿಡುನು ಅಂತ ಹೇಳಿ ಯಾರೂ ಅನ್ನ ಉಣ್ತಿದ್ದಿಲ್ಲ.
ಹಾ ಹೌದು ಹೌದಲ್ಲ, ಖರೆ. ಶಕುನಿಗೆ ಹಾ
ಎಲ್ಲ ಮುಟ್ಟಿಗೆ ಅನ್ನ ಒಗದ ಬಳಕ ಅನ್ನ ತಂದ ಶಕುನಿ ಕೊಡ್ತಿದ್ರು.
ಹೌದ್ರಿ,
ಮುಂದೆ ಒಂದೊಂದು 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 ಹೆಣದ ರಾಶಿ ಬೀಳಾಕತ್ತು.
ಹೌದವ.
ಯಾವ ಶಕುನಿ ಅಪ್ಪ ಸುಬಾಲ ಹೇಳ್ತಾನ ಮಗನಿಗೆ, ತಮ್ಮ ನಂದು ಸಾವು ಸನೇಕ ಬಂದೈತಿ, ನಾ ಅಂತೂ ಬದುಕಂಗಿಲ್ಲ, ನಿನಗೊಂದು ಮಾತು ಹೇಳ್ತಾನಂದವ.
ಏನಂತ ಹೇಳ್ತಾನು? ಬಂದೈತಲ್ಲ. ಹೌದು. ಹಾ, ಏನಂತ?
ನಾ ಜರ್ಕರ್ ನೋಡು, ನಿನ್ನ ಸೇಡ ತೀರ್ಸ್ಕೊಲಕ ನಿನ್ನ ಬದುಕ್ಸೇದಿವ, ನಾ ಸತ್ತ ಮ್ಯಾಲ ನನ್ನ ಶರೀರ ಮಾಂಸ ಹರ್ಕೊಂಡು ತಿನ್ನು, ನನ್ನ ಬೆನ್ನೆಲುಬುದಿಂದ ಎರಡು ಕೌಡಿ ಆಗ್ತಾವ, ಕೌಡಿ ತಗೊಂಡು ನಿನ್ನ ಕೈಯಾಗಿಟ್ಟುವ, ನೀ ಏನಂದ ಒಗಿತ್ಯಾದ ತಯಾರಾಗ್ತೈತಿ, ನೀ ಹೆಂಗತಿ ಹಂಗ ಮಾತು ಕೇಳ್ತಾವಂದ.
ಹೌದು ಹೌದು. ಹಾ ಹಾ ಹೌದು, ಖರೆ ಐತಲ್ಲ. ಹೌದು ಹೌದವ
ಶರೀರಕ್ಕೆ ಕಿಮ್ಮತ್ತಿಲ್ಲ ಅಂತ ನಮ್ಮ ಬಸವಣ್ಣ ಹೇಳ್ತಾನ.
ಹೇಳ್ತಾನ ಬಸು ಬಸು.
ಶರೀರಕ್ಕೆ ಕಿಮ್ಮತ್ತಿ ಇಲ್ಲ ಅಂದವ.
ಹಾ
ಅಪ್ಪನ ಶರೀರ ಹರ್ಕೊಂಡು ತಿಂದ ಕೌಡಿ ಮಾಡಿದ್ರೆ ಏನ ಕಿಮ್ಮತ್ತಿತ್ತತ್ ಮಾಡಿದ್ಯೋ ಏನ ಇಲ್ಲತ್ತ ಮಾಡಿದ್ಯೋ
ಏನೋ ಬಸು ಹಿಂಗ ತೆಲಿಗಿರಿ ಕೆಟ್ಟೈತನ? ಏನ್ ಸೋಲಾಪುರ ದವಾಖಾನೆಗೆ ಒಯ್ಲು, ಅಶ್ವಿನಿ ದವಾಖಾನೆಗೆ?
ಅದು ಗೊತ್ತೈತಿ ಅವಂಗ.
ಏನ ರಾಪುರ ಯಮನಿಗೆ ಒಯ್ಲು? ಬ್ಯಾಟ್ರಿ ಡೌನ್ ಆಗೈತೆ ಒಂದು, ಸ್ವಿಚ್ ಆಫ್.
ಅವನ್ ಏನ್ ಮಾಡ್ತೀವ, ಹೋಗ್ಯಾನ ಮತ್ತೊಂದು ಕಡೆ ಹಾಡ್ಲಾಕ.
ಯಮುನ ಯಮುನ ಅಪ್ಪ ಯಮನದು ಒಂದು ಶಿಕ್ಷೆ ಆಗೈತಿ.
ಯಮುನ ಅಲ್ಲ,
ಯಮನಂಗ ಏನಾಗೈತಿ?
ಏನಾಗೈತಿ?
ಇವಂಗು ಅಂತ ಅಂದಲ್ಲಿ ಹಂಗ ಶಿಕ್ಷೆ ಹಾಕೋತ ಹೋಗೈತಿ. ನಡಿಲಿ ಹಂಗ.